ನಾನಂತೂ ಇವತ್ತು ತಗೊಂಡು ಬಂದೆ ತಂದಾಗಲಿಂದ ಒಂದಾದ ಕೂಡ ಒಂದು ತಿಂತಾನೆ ಇದ್ದೀನಿ ತಿಂತಾನೆ ಇದ್ದೀನಿ. Hi friends, welcome back to my channel. Friends, ಇದೇನು ಹೇಳಿ? ನಿಮಗೂ ಗೊತ್ತು, ನೀವು ತಿಂತೀರಾ. ಸಣ್ಣಿರುವಾಗ ತುಂಬಾ ತಿಂದಿದ್ದೀರಾ ಅಂದ್ಕೊಂಡಿದ್ದೀನಿ ಎಲ್ಲರೂ. ನಾವಂತೂ ಇದನ್ನು ಸಿಕ್ಕಾಪಟ್ಟೆ ತಿಂದಿದ್ದೀವಿ. ಆಲ್ಮೋಸ್ಟ್ ಪ್ರತಿ ಏಪ್ರಿಲ್ ಮೇ ರಜಾ ಬಂತು, ವೆಕೇಷನ್ ಬಂತು ಅಂದರೆ ಸಮ್ಮರ್ ವೆಕೇಷನಲ್ಲಿ ನಾವು ಗುಡ್ಡದಲ್ಲಿರೋ ಯಾವ ಹಣ್ಣನ್ನು ಬಿಡ್ತಾ ಇರಲಿಲ್ಲ. ನಮ್ಮೂರಲ್ಲಿ ಭಾಳಷ್ಟು ಥರದ ಹಣ್ಣುಗಳು ಬರ್ತಿದ್ವು. ಇದಂತೂ ನೇರಳೆ ಹಣ್ಣು, ನಿಮಗೆಲ್ಲ ಗೊತ್ತು, ನೀವು ತಿಂದಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ಒಳ್ಳೆಯದು, ತುಂಬ ಅಂದರೆ ಒಳ್ಳೆಯದು. ಇದು ಸೀಸನಲ್ ಫ್ರೂಟು ತಿಂದುಬಿಡಬೇಕು. ಯಾವ ಸೀಸನಲ್ಲಿ ಯಾವ್ದು ಸಿಗುತ್ತಲ್ಲ ಅದನ್ನು ತಿಂದುಬಿಡಬೇಕು. ಇದು ನೋಡಿ, ನಾನಂತೂ ಇವತ್ತು ತಗೊಂಡು ಬಂದೆ ತಂದಾಗಲಿಂದ ಒಂದಾದ ಕೂಡ ಒಂದು ತಿಂತಾನೆ ಇದ್ದೀನಿ ತಿಂತಾನೆ ಇದ್ದೀನಿ. ಆಲ್ರೆಡಿ ಸುಮಾರು ಇದಕ್ಕಿಂತ ಸ್ವಲ್ಪ ಕಡಿಮೆ, ಅರ್ಧ ಕೆ ಜಿಯಲ್ಲಿ ಈಗ ಇಷ್ಟು ಉಳ್ಕೊಂಡಿದೆ. ಒಂದು ಹದಿನೈದು ಇಪ್ಪತ್ತು ಹಣ್ಣು ಆಲ್ರೆಡಿ ತಿಂದಾಗಿದೆ. ಹೀಗೆ ತಿಂತಾನೆ ಇರೋಣ ಅನಿಸುತ್ತೆ, ತಿಂತಾಯಿದ್ರಲ್ವ, ಎಷ್ಟು ಒಳ್ಳೆಯದು ಅಲ್ವ ಇದು, ಹೆಲ್ತಿಗಂತೂ ತುಂಬ ಒಳ್ಳೆಯದು. ಹಾಗಾಗಿ ಇಂಥ ಹಣ್ಣು ಈ ಸೀಸನಲ್ಲಿ ಸಿಗುತ್ತಲ್ವ, ಈ ಮೇ ಜೂನ್ದಲ್ಲಿ ಸಿಗುತ್ತೆ ಇವೆಲ್ಲ ಹಣ್ಣುಗಳು. ಇಂಥ ಹಣ್ಣುಗಳು ತಿಂದುಬಿಡಬೇಕು, ಎಂಜಾಯ್ ಮಾಡಿಬಿಡ್ಬೇಕು. ಒಂದು ನಿಮಿಷ ಕೈ ತೊಳೆದು ಬರ್ತೀನಿ. ಫ್ರೆಂಡ್ಸ್, ಏನು ಗೊತ್ತಾ, ನಾವು ಚಿಕ್ಕವರಿರುವಾಗ ನಮ್ಮನೇಲೆಲ್ಲ ನಮ್ಮ ಕಡೆ ಗುಡ್ಡಗಾಡುಗಳಲ್ಲಿ ಸಿಕ್ಕಾಪಟ್ಟೆ ಬೇರೆ ಬೇರೆ ವೆರೈಟಿ ಹಣ್ಣುಗಳು ಸಿಗುತ್ತೆ. ನೇರಳೆ ಹಣ್ಣು ಕೂಡ ಅದರಲ್ಲಿ ಒಂದು. ಇನ್ನು ಒಂದು ಸಂಪಿಗೆ ಹಣ್ಣು ಅಂತ ಒಂದು ಸಿಗುತ್ತೆ, ಅದು ಎಲ್ಲ ಕಡೆ ಇರಲ್ಲ. ಅದಂತೂ ಎಲ್ಲೂ ಸಿಟಿ ಮೇಲಂತೂ ಯಾರೂ ನೋಡಲೇ ಇಲ್ಲ. ಸಣ್ಣ ಸಣ್ಣ ರೆಡ್ ಕಲರ್ ಹಣ್ಣು, ತುಂಬ ಚೆನ್ನಾಗಿ ಖಟ್ಟ ಮೀಠ, ಅಂದರೆ ಹುಳಿ ಮತ್ತು ಸಿಹಿ ಎರಡು ಮಿಕ್ಸು. ಇದು ಅಷ್ಟೇ ಅಲ್ವಾ. ಇದನ್ನು ನಾವು ಏನು ಮಾಡ್ತಿದ್ವಿ ಹೇಳಿ ಸಣ್ಣಿರುವಾಗ ತಿನ್ನೋದು? ಅದು ನಮ್ಮ ಊರಲ್ಲಿ ಅದೇನು ಲೋಕಲ್ ಏನು ಮರದಲ್ಲಿ ಬಿಡುವಂಥದ್ದು ಸಣ್ಣ ಸಣ್ಣ ಇರುತ್ತೆ, ತುಂಬ ನಾಲಿಗೆ ತುಟಿಗಳೆಲ್ಲ ಬ್ಲೂ ಕಲರ್ ಆಗಿಬಿಡುತ್ತೆ, ಪರ್ಪಲ್ ಕಲರು. ನನ್ನ ನಾಲಿಗೆ ಎಷ್ಟು ನೀಲಿ ಆಯಿತು ಅಂತ ನಾವು ಒಂಥರ ಎಂಜಾಯ್ ಮಾಡ್ತಿದ್ವಿ. ನಿಮಗೂ ಅದು ನೆನಪಿರ್ಬೋದು, ಸಣ್ಣಿರುವಾಗ ಭಾಳಷ್ಟು ಈ ಥರ ನೇರಳೆ ಹಣ್ಣುಗಳನ್ನು ತಿಂದು ಅದನ್ನು ನಾಲಿಗೆ ನಂದು ಇಷ್ಟು ನಾಲಿಗೆ ಬ್ಲೂ ಆಗಿದೆ ಅಂತ ನಾಲಿಗೆ ತೋರಿಸೋದು. ಈಗಿನ ಈ ಈ ಹಣ್ಣುಗಳಲ್ಲಿ ನೋಡಿ, ಇದು ಹೈಬ್ರಿಡ್ ಹಣ್ಣುಗಳು, ಇವುಗಳಲ್ಲಿ ನೋಡಿ ಬ್ಲೂ ಆಗಲ್ಲ, ಎಷ್ಟೇ ತಿಂದರೂ ನಾಲಿಗೆ ಅಷ್ಟು ಬ್ಲೂ ಆಗಲ್ಲ. ಊರ ಕಡೆ ನಮ್ಮದು ಭಾಳ ಬ್ಲೂ ಆಗ್ತಿತ್ತು, ನಮ್ಗೆ ಅದೇ ಒಂಥರ ಮಜಾ ಅನಿಸ್ತಿತ್ತು. ನಾವು ತುಂಬಾ ತಿಂತಿದ್ವಿ. ಅದರಿಂದ ಮರದ ಟೊಂಗೆ ಇಷ್ಟಿಷ್ಟುದ್ದನ್ನು ಕಟ್ ಮಾಡಿಕೊಂಡು ಗೊಂಚಲು ಗೊಂಚಲನ್ನು ತಂದ್ಕೊಂಡು ತಿಂತಿದ್ವಿ, ಭಾಳ ಎಂಜಾಯ್ ಮಾಡ್ತಿದ್ವಿ. ಅದು ಮತ್ತು ಮೇ ರಜಾದಲ್ಲೇ ಬರ್ತಿತ್ತು. ಜೂನ್ ಅಂದರೆ ನಮ್ಮಲ್ಲೆಲ್ಲ ಖಾಲಿ ಆಗಿಬಿಡುತ್ತೆ, ಈಗೆಲ್ಲ ಇರಲ್ಲ. ಇಲ್ಲಿ ಸ್ವಲ್ಪ ಸಿಟಿ ಕಡೆ ಎಲ್ಲ ಸ್ವಲ್ಪ ಲೇಟು ಅದು ಬರೋದು. ಈಗ ಈಗ ಮೇನ್ ಹೈವೇಲಿ ಇಲ್ಲಿ ಪ್ರತಿಯೊಂದು ಒಂದೊಂದು ಹೆಜ್ಜೆ ಹೆಜ್ಜೆಗೂ ಇಟ್ಕೊಂಡು ಕೂತಿರ್ತಾರೆ, ಅಷ್ಟು ಸೇಲ್ ಮಾಡ್ತಾರೆ. ಭಾಳ ಬರುತ್ತೆ ಈ ಕಡೆ. ತುಂಬ ನನಗಂತೂ ತುಂಬ ಇಷ್ಟ. ನಾನು ಈ ಥರದ್ದು ಹಣ್ಣುಗಳು ಕಂಡ್ರೆ ಸೀಸ್ನಲ್ ಫ್ರೂಟ್ಸು ಬಿಡೋದೇ ಇಲ್ಲ. ಆಲ್ಮೋಸ್ಟ್ ಎಲ್ಲರೂ ತಿಂತೀವಿ. ಸಣ್ಣಿರುವಾಗಿಂದು ಒಂದು ಆ ನೆನಪನ್ನು ತಾಜಾ ಮಾಡೋದೇ ಒಂಥರ ಚೆನ್ನಾಗಿರುತ್ತೆ ಅಲ್ವಾ? ಯಾಕೆಂದರೆ ನಾವು ತಿಂದ್ಕೊಂಡು ನನ್ನ ನಾಲಿಗೆ ಇಷ್ಟು ನೀಲಿ ಆಯಿತು ನೋಡು ಅಂತ ಮಕ್ಕಳಿಗೆ ಬೇರೆಯವ್ರಿಗೆ ತೋರಿಸೋದು, ಫ್ರೆಂಡ್ಸಿಗೆ, ಹಾಯ್ ನನ್ನ ನಾಲಿಗೆ ಇಷ್ಟು ಬ್ಲೂ ಆಗಿದೆ, ನಿಂದು ಎಷ್ಟಾಯಿತು ಅಂತ, ತುಟಿ ನೀಲಿ ಆಯಿತು ಅಂತ ಒಂಥರ ಎಂಜಾಯ್ ಮಾಡ್ತಿದ್ವಿ. ಆ ಲೈಫೇ ಒಂಥರ ಬಿಡಿ ಸಣ್ಣಿರುವಾಗಿಂದು. ಹಾಂ, ಈಗ ನೇರಳೆ ಹಣ್ಣಿನ ವಿಷಯ ಬಂದರೆ ಅದರಲ್ಲಿ ಸಿಕ್ಕಾಪಟ್ಟೆ ಔಷಧೀಯ ಗುಣಗಳಿವೆ. ತುಂಬಾ ಒಳ್ಳೆಯದು ಶರೀರಕ್ಕೆ ಮಾತ್ರ. ತುಂಬ ಒಂದು ರೀತಿ ಇದು ಏನು ರಾಮಬಾಣ. ಇದು ಯಾವುದಕ್ಕೆ ಅಂದರೆ ಶುಗರಿಗೆ. ಶುಗರಿಗಂತೂ ಇದು ರಾಮಬಾಣ ಅಂತಲೇ ಹೇಳ್ತಾರೆ. ಇದನ್ನು ಹಣ್ಣು ತಿನ್ನೋದಲ್ಲದೆ ಬೀಜವನ್ನು ಇದನ್ನು ಒಣಗಿಸಿಟ್ಕೊಂಡು ಪುಡಿ ಮಾಡ್ಕೊಂಡು ತಿಂದರೆ ಅದು ಶುಗರ್ ಕ ಸಿಕ್ಕಾಪಟ್ಟೆ ಕಂಟ್ರೋಲ್ ಬರುತ್ತೆ. ಶುಗರ್ ಕಂಟ್ರೋಲ್ ಮಾಡಲಿಕ್ಕೆ ಒನ್ ನಂಬರು. ಅಲ್ಲದೆ ಇದು ಮತ್ತು ಹಾರ್ಟಿಗೂ ಒಳ್ಳೆಯದು ಅಂತ ಹೇಳ್ತಾರೆ. ಹಾರ್ಟ್ ಅಂದರೆ ಕೊಲೆಸ್ಟ್ರಾಲು ಎಲ್ಲ ಕಂಟ್ರೋಲ್ ಇಡುತ್ತಂತೆ. ಆಮೇಲೆ ಐರನ್, ಪೊಟ್ಯಾಷಿಯಮ್ ಎಲ್ಲ ಬ ಬೇಕಾದಷ್ಟು ತುಂಬಿದೆ ನೇರಳೆ ಹಣ್ಣಲ್ಲಿ. ಇನ್ನು ಎಲ್ಲದಕ್ಕಿಂತನೂ ಇದು ಈ ಬೀಜದ್ದೇನು ಪೌಡ್ರ್ ಮಾಡಿಟ್ಕೊಂಡು ಒಣಗಿಸ್ಕೊಂಡು ಪೌಡ್ರ್ ಮಾಡಿಟ್ಕೊಂಡು ತಲೆಗೆ ಹಾಕಿ ಸ್ನಾನ ಮಾಡಿದರೆ ತಲೆ ಡ್ಯಾಂಡ್ರಫ್ ಎಲ್ಲ ಕಡಿಮೆ ಆಗುತ್ತೆ ಅಂತಲೂ ಹೇಳ್ತಾರೆ. ಭಾಳಷ್ಟು ನೋಡಿ ಎಷ್ಟು ಉಪಯೋಗ. ಅದರಲ್ಲೂ ನಾವು ಡಯಾಬಿಟಿಸ್ ಅವರಿಗಂತೂ ಇದು ಖಂಡಿತ ಕೊಡಬೇಕು ಅಂತ ಎಲ್ಲ ಕಡೆ ಹೇಳಿದ ಕೇಳಿದ್ದೀವಿ. ಡಾಕ್ಟರ್ಸು ಹೇಳ್ತಾರೆ ನೇರಳೆ ಹಣ್ಣಿನ ಒಂದು ಆ ಬೀಜವನ್ನು, ಹಣ್ಣನ್ನು ತಿನ್ನಬೇಕು, ನೇರಳೆ ಹಣ್ಣಿನ ಬೀಜವನ್ನು ಒಣಗಿಸಿಟ್ಕೊಂಡು ಪುಡಿ ಮಾಡಿಕೊಂಡು ಅದನ್ನು ನಾವು ನೀರಲ್ಲಿ ಕುಡಿ ಕುಡಿಬೇಕು ಅನಿಸುತ್ತೆ. ಹಂಗೆ ಮಾಡಿದರೆ ಶುಗರಂತೂ ಖಂಡಿತ ಕಂಟ್ರೋಲಿಗೆ ಬರುತ್ತೆ. ಎಷ್ಟು ಒಳ್ಳೆಯದು ನೋಡಿ ಇದು ಒಂದು ಟೇಸ್ಟು ಹಾಗೆ. ಹಾಂ, ಇನ್ನೊಂದು ಮೇನ್ ಅಂದರೆ ಇದು ನಮ್ಮ ಬಾಡಿ ಅಂದರೆ ವೇಟನ್ನು ಕಡಿಮೆ ಮಾಡುತ್ತೆ ಅಂತಲೂ ಹೇಳ್ತಾರೆ. ವೇ ವೇಟ್ ಇದು ಇದು ತಿನ್ನೋದ್ರಿಂದ ವೇಟ್ ಕಡಿಮೆ ಆಗುತ್ತಂತೆ. ತುಂಬ ಒಳ್ಳೆಯದು ನೇರಳೆ ಹಣ್ಣು, ಸೀಸ್ನಲ್ ಫ್ರೂಟ್ಸು ತಿಂದುಬಿಡಬೇಕು. ಈ ಟೈಮ್ನಲ್ಲಿ ಯಾವ ಹಣ್ಣುಗಳು ಸಿಗುತ್ತೆ ಅಲ್ವ, ಎಲ್ಲ ಹಣ್ಣುಗಳನ್ನು ತಿಂದುಬಿಡಬೇಕು. ನನಗಂತೂ ಇಂಥ ಹಣ್ಣುಗಳು ಸಿಕ್ಕಿದಾಗ ನಾನು ಇಲ್ಲಿ ಆ್ಯಕ್ಚುಲಿ ಇಲ್ಲ ನಾವು ಸಿಟಿಯಲ್ಲಿರೋರಿಗೇನು ಖರೀದಿನೇ ಮಾಡಬೇಕು, ಆಲ್ಮೋಸ್ಟ್ ಎಲ್ರಿಗೂ ಖರೀದಿ ಮಾಡಬೇಕು. ಮನೆಗಳಲ್ಲಿ ನಮ್ಮನೇಲಿ ಏನು ಗೊತ್ತಾ, ಇನ್ನೊಂದು ಇಲ್ಲೊಂದು ಮರ ಇದೆ ನಮ್ಮ ಮನೆಯಲ್ಲಿ, ಆದರೆ ಈ ವರ್ಷ ಅದು ಕಾಯಿ ಬಂದಿಲ್ಲ. ಲಾಸ್ಟ್ ಇಯರ್ ಬಂದಿತ್ತು. ಭಾಳಷ್ಟು ಹಣ್ಣು ಮನೆಯಲ್ಲೇ ಸಿಕ್ಕಿತ್ತು. ನಾವು ಎಲ್ಲೂ ಪರ್ಚೇಸ್ ಮಾಡೋದೇ ಬೇಕಾಗಿಲ್ಲ, ಮನೆಯಲ್ಲೇ ಬೇಕಾದಷ್ಟು ಹಣ್ಣು ಸಿಕ್ತಿತ್ತು. ಈ ಸರಿ ಅಂತೂ ನಾವು ಖರೀದಿ ಮಾಡ್ಕೊಂಡು ಬರ್ತಾಯಿದ್ದೀವಿ. ತುಂಬ ಇಷ್ಟ. ಹಾಗೆ ಇದ್ರ ಬಗ್ಗೆನೇ ಒಂದು ಸಣ್ಣ ವೀಡಿಯೋ ಮಾಡೋಣ ನೇರಳೆ ಹಣ್ಣಿನ ಬಗ್ಗೆನೇ ಅಂತ ಅನ್ನಿಸ್ತು. ನೋಡಿ, ಯಾರಿಗಾದರೂ ಶುಗರೆಲ್ಲ ಇತ್ತು ಅಂದರೆ ಇದ್ರ ಬೀಜನ, ನೇರಳೆ ಬೀಜವನ್ನು, ಹಣ್ಣಂತೂ ತಿಂತೀರಾ, ಬೀಜನ ಎಸಿತೀರಾ, ಎಸಿಬೇಡಿ, ಖಂಡಿತ ಎಸಿಬೇಡಿ. ಇದನ್ನು ಇದನ್ನು ಒಣಗಿಸಿಟ್ಕೊಂಡು ಪುಡಿ ಮಾಡಿಕೊಂಡು ನೀರಲ್ಲಿ ಹಾಕ್ಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿದು ನೋಡಿ, ಏನಾದರೂ ಒಂದು ಚೂರಾದರೂ ಅದರದ್ದು ವ್ಯತ್ಯಾಸ ಕಂಡೇ ಕಾಣಿಸುತ್ತೆ. ಶುಗರ್ ಇದ್ದವರಿಗೆ ತುಂಬ ಒಳ್ಳೆಯ ಫಾಯ್ದೆಮಂದು ಅಂತ ಹೇಳ್ತಾರೆ.
ಬೇಕಾದರೆ ನೀವು ಗೂಗಲ್ ಸರ್ಚ್ ಮಾಡಿ ಮತ್ತು ಯಾರನ್ನಾದರೂ ಕೇಳಿ. ಯಾಕೆಂದರೆ ನಾನು ಸುಮಾರಷ್ಟು ಕಡೆ ಎಲ್ಲ ಓದಿದ ಪ್ರಕಾರ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಇದು ಶುಗರ್ ಪೇಷಂಟಿಗಂತೂ ಭಾಳ ಒಳ್ಳೆಯದು. ಆಮೇಲೆ ವೇಟ್ ಕಡಿಮೆ ಮಾಡಲಿಕ್ಕೂ ಇದನ್ನು ಯೂಸ್ ಮಾಡ್ತಾರೆ ಅಂತ ಹೇಳ್ತಾರೆ. ನೇರಳೆ ಎಲ್ಲಕ್ಕಿಂತ ನೇರಳೆ ರುಚಿ, ಬ್ಲೂ ಬ್ಲೂ ಕಲರ್ ನಾಲಿಗೆಲ್ಲ ನೀಲಿ ಮಾಡಿಕೊಂಡು ತಿನ್ನೋದು, ತಿಂದಾದಮೇಲೆ ಎಷ್ಟು ನೀಲಿ ಆಯಿತು ನನ್ನ ನಾಲಿಗೆ ನೋಡೋದು. ಸಣ್ಣ ಮಕ್ಕಳಂತೂ ಇಂಥದ್ದು ಎಂಜಾಯ್ ಭಾಳಷ್ಟು ಮಾಡ್ತಾರೆ. ನಾವು ಎಲ್ಲ ಈ ಥರದ್ದೆಲ್ಲ ಎಂಜಾಯ್ ಮಾಡಿದ್ದೀವಿ. ಈಗಿನ ಮಕ್ಕಳು ಈ ಥರ ಎಲ್ಲ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ನಮ್ಮ ಟೈಮಲ್ಲಂತೂ ಸಖತ್ತಾಗಿ ಈ ಥರದ್ದು ಎಂಜಾಯ್ ಮಾಡಿದ್ದೀವಿ. ಬ್ಲೂ ಕಲರ್ ಆದ ಕೂಡಲೇ ನನ್ನ ನಾಲಿಗೆ ಬ್ಲೂ ಆಯಿತು ಅಂತ ಕೈಯೆಲ್ಲ ಅದೆಲ್ಲ ಕೈಯಲ್ಲಿ ಮುಟ್ಟಿದ್ರೆ ಕೈ ಸಹ ಬ್ಲೂ ಆಯಿತು ಅಂತ ನಾವು ಅನ್ಕೋತಿ ಅನ್ಕೋತಿದ್ವಿ. ಆ ಇಷ್ಟು ಚಂದ ಕಲರ್ ಬಂದಿದೆ ಅಂತ. ನೇರಳೆ ಹಣ್ಣಿನ ಕಲರು, ಕಲರಿಗೆ ನಾವು ಎಷ್ಟೋ ಒಂದು ಇದಕ್ಕೆಲ್ಲ ಕಲರ್ ಅಂದರೆ ನೇರಳೆ ಹಣ್ಣಿನ ಕಲರು ಅಂತಲೇ ನಾವು ಉದಾಹರಣೆ ಕೊಡ್ತೀವಿ ಅಲ್ವಾ. ಈಗ ನೇರಳೆ ಹಣ್ಣಿಗೆ ಇನ್ನೂ ಬೇರೆ ಬೇರೆ ಹೆಸರುಗಳಲ್ಲೂ ಕರೀತಾರೆ. ಬ್ಲ್ಯಾಕ್ ಪ ಪ್ಲಮ್ ಅಂತ ಹೇಳ್ತಾರೆ, ಆಮೇಲೆ ಜಾಮೂನ್ ಅಂತ ಹೇಳ್ತಾರೆ, ಹೀಗೆ ಏನೋ ಮತ್ತೊಂದೇನೋ ಬೆರ್ರಿ ಏನೋ ಅಂತಾರೆ ಅನಿಸುತ್ತೆ, ನನಗದು ನೆನಪು ಬರ್ತಾ ಇಲ್ಲ. ಹೀಗೆ ಸುಮಾರಷ್ಟು ಹೆಸರಿಂದನೂ ಕರೀತಾರೆ. ನೇರಳೆ ಹಣ್ಣು ನಮ್ಮ ಕನ್ನಡದಲ್ಲಿ ನೇರಳೆ ಹಣ್ಣು ಅಂತ ಕರೀತಾರೆ, ಇಲ್ಲ ಜಾಮೂನು ಹಿಂದಿ ಸೈಡಲ್ಲೆಲ್ಲ ಜಾಮೂನ್ ಅಂತಲೇ ಹೇಳ್ತಾರೆ. ಇದು ನಾನು ಈಗ ಇದನ್ನು ತಿಂತಾ ತಿಂತಾ ಎಂಜಾಯ್ ಮಾಡ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನೀವು ಈ ಈ ಥರದ ಹಣ್ಣುಗಳನ್ನು ತಂದ್ಕೊಂಡು ತಿನ್ನಿ. ಸೀಸನಲ್ಲಿ ಸಿಗುವಂಥ ಹಣ್ಣು ಮತ್ತೆ ಮತ್ತೆ ಸಿಗಲ್ಲ. ವರ್ಷದಲ್ಲಿ ಒಂದು ಸ್ವಲ್ಪ ದಿನ ಸಿಗುತ್ತೆ, ಆಮೇಲೆ ಇದು ಮತ್ತೆ ಒಂದು ವರ್ಷ ಕಾಯಬೇಕು ತಿನ್ನಲಿಕ್ಕೆ. ಈ ಒಂದು ಸ್ವಲ್ಪ ದಿನ ತಿಂತೀವಿ, ಆಮೇಲೆ ಇನ್ನು ಮುಂದಿನ ವರ್ಷ ತನಕ ಒಂದು ವರ್ಷ ಕಾಯಬೇಕು. ಸೊ ತಿನ್ನೋಣ, ಎಂಜಾಯ್ ಮಾಡೋಣ. ಇದರಲ್ಲಿರುವಂಥ ಒಳ್ಳೊಳ್ಳೆ ಪೊಟ್ಯಾಷಿಯಮ್, ಪ್ರೋಟೀನ್, ಕ್ಯಾಲ್ಶಿಯಮ್, ಐರನ್ ಏನೇನಿದೆ ಎಲ್ಲ ನಾವು ಇದ್ರ ನಮ್ಮ ಶರೀರದೊಳಗೆ ತಗೊಳ್ಳೋಣ. ಇದನ್ನು ತಿಂದು ಸ್ವಲ್ಪ ಹೆಲ್ದಿಯಾಗಿರೋಣ. ಆಮೇಲೆ ಡಯಾಬಿಟಿಸ್ ಅವ್ರು ಇದ್ದೀರಾ ಅಂತಂದರೆ ಖಂಡಿತ ಇದ್ರ ಬೀಜನ ಒಣಗಿಸಿ ಪುಡಿ ಮಾಡಿಕೊಂಡು ನೀರಲ್ಲಿ ಹಾಕಿ ಕುಡಿದು ನೋಡಿ, ಇದರದ್ದು ಒಳ್ಳೆ ಬೆನಿಫಿಟ್ ಇದೆ ಅಂತ ಎಲ್ಲರೂ ಹೇಳ್ತಾರೆ. ಅದಕ್ಕೆ ನಾನು ಹಾಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿ ನನಗೆ ತಿಳಿದಿರೋದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟೇ. ನಾನು ನೇರಳೆ ಹಣ್ಣಿನ ಇವತ್ತು ತಂದಲ್ಲ, ನೇರಳೆ ಹಣ್ಣು ಒಂಚೂರು ಇದ್ರ ಬಗ್ಗೆ ವೀಡಿಯೋನೇ ಮಾಡೋಣ, ಸ್ವಲ್ಪ ತೋರಿಸೋಣ ನಿಮಗೆ ಅಂತ ಅನ್ನಿಸ್ತು. ಹಾಗೆ ನಾನು ಈ ವಿಡಿಯೋನ ತಂದೆ. ಹೇಗೆ ಅನ್ನಿಸ್ತು ಅಂತ ಹೇಳಿ, ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ಬಂದಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. Thank you friends. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, bye bye.